ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ರಕ್ಷಿತಾ ಶೆಟ್ಟಿ ವರ್ಸಸ್ ಕಾವ್ಯ ಅವರು ಬಿಗ್ ಫೈಟ್ ಹೇಳ್ತಿದ್ದಾರೆ ನಾಮಿನೇಷನ್ ವಿಚಾರವಾಗಿ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಸ್ನೇಹಿತರಲ್ಲ, ಯಾರು ಶತ್ರುಗಳಲ್ಲ, ಸಂದರ್ಭಕ್ಕೆ ತಕ್ಕಂಗೆ ಎಲ್ಲರೂ ಸಹ ಚೇಂಜ್ ಆಗ್ತಾ ಇರ್ತಾರೆ ಅಂದ್ಬಿಟ್ಟು ಈ ಒಂದು ನಾಮಿನೇಷನ್ ಪ್ರೋಸೆಸ್ ನಲ್ಲಿ ನಮ್ಗೆ ತಿಳಿದು ಬರ್ತಾ ಇದೆ. ಸೊ ಈ ಒಂದು ನಾಮಿನೇಷನ್ ಅಲ್ಲಿ ಯಾರು ಕರೆಕ್ಟ್ ಅನಿಸ್ತಾ ಇದಾರೆ, ಯಾರು ರಾಂಗ್ ಅನಿಸ್ತಾ ಇದಾರೆ, ಯಾವ ಒಂದು ಟಾಸ್ಕ್ ನ ಬಿಗ್ ಬಾಸ್ ಅವರು ನೀಡಿದ್ದಾರೆ ಅಂದ್ಬಿಟ್ಟು ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮ್ಗೆ ಎಲ್ಲರಿಗೂ ಗೊತ್ತು ಇವತ್ತು ಮಂಡೇ ಆಗಿರೋದ್ರಿಂದ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಪ್ರೋಸೆಸ್ ಇರುತ್ತೆ ಅಂತ. ಸೊ ಬಿಗ್ ಬಾಸ್ ಮನೆಯಲ್ಲಿ ಯಾರು ಸಹ ಸ್ನೇಹಿತರಲ್ಲ, ಯಾರು ಸಹ ಶತ್ರುಗಳಲ್ಲ, ಎಲ್ಲಾ ಸಹ ಅವರವರ ಇಂಡಿವಿಜುವಲ್ ಗೇಮ್ ಆಡೋದಕ್ಕೆ ಬಂದಿರ್ತಾರೆ. ಆ ಒಂದು ಸಂದರ್ಭಕ್ಕೆ ತಕ್ಕಂತೆ ಪ್ರತಿಯೊಬ್ರು ಸಹ ಮಿತ್ರರಾಗ್ತಾ ಇರ್ತಾರೆ, ಪ್ರತಿಯೊಬ್ರು ಸಹ ಶತ್ರುಗಳಾಗ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಯಾವ ಒಂದು ವಿಚಾರಕ್ಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂತ ಮುಂದೆ ನಮ್ಗೆ ಪ್ರೋಮೋದಲ್ಲಿ ಇರುವಂತ ಡೀಟೇಲ್ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಹೇಳ್ತೀನಿ. ಮೊದಲಿಗೆ ಇಲ್ಲಿ ಪ್ರೋಮೋನ ಟ್ಯಾಗ್ ಲೈನ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ಬೋದು. ಅದೇನಪ್ಪಾ ಅಂದ್ರೆ ಕಾವ್ಯ ವರ್ಸಸ್ ರಕ್ಷಿತಾ ಗಿಮಿಕ್ ಯಾರದ್ದು, ಸ್ಟ್ರಾಟಜಿ ಯಾರದ್ದು ಅಂತ ಇಲ್ಲಿ ಪ್ರಶ್ನೆ ಮಾಡ್ತಾ ಇದಾರೆ. ಸೊ ಪ್ರೋಮೋದಲ್ಲಿ ಇರುವಂತ ಕೆಲವೊಂದು ಮಾತುಗಳನ್ನ ಇಲ್ಲಿ ಟ್ಯಾಗ್ ಲೈನ್ ಆಗಿ ಯೂಸ್ ಮಾಡ್ತಾ ಇದಾರೆ. ನಿಜವಾಗ್ಲೂ ಕಾವ್ಯ ಅಥವಾ ರಕ್ಷಿತಾ ಅಲ್ಲಿ ಯಾರು ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದಾರೆ, ಯಾರು ಗಿಮಿಕ್ ಆಗಿ ಗೇಮ್ ನ ಆಡ್ತಾ ಇದಾರೆ ಅನ್ನೋದ್ರ ಇಲ್ಲಿ ಪ್ರಶ್ನೆ ಮಾಡೋದ್ರ ಮೂಲಕ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಮೊದಲಿಗೆ ಇಲ್ಲಿ ಪ್ರೋಮೋ ಪ್ರಾರಂಭ ಆಗ್ತಾನೆ ಬಿಗ್ ಬಾಸ್ ಅವರು ನಾಮಿನೇಷನ್ ಕುರಿತಾಗಿ ಒಂದು ಪ್ರೋಸೆಸ್ ನ ಕೊಟ್ಟಿದ್ದಾರೆ. ಆ ಒಂದು ಪ್ರೋಸೆಸ್ ಏನಪ್ಪಾ ಅಂದ್ರೆ, ಮನೆಯಲ್ಲಿ ಯಾವ ಒಂದು ಸದಸ್ಯನಿಗೆ ಇರೋದಕ್ಕೆ ಅರ್ಹತೆ ಇಲ್ಲ ಆ ಒಂದು ಸದಸ್ಯರನ್ನ ಬೆನ್ನಿಗೆ ಚೂರಿ ಹಾಕೋದ್ರ ಮೂಲಕವಾಗಿ ನಾಮಿನೇಷನ್ ಮಾಡ್ಬೇಕು. ಸೊ ಈ ಒಂದು ನಾಮಿನೇಷನ್ ಪ್ರೋಸೆಸ್ ನಲ್ಲಿ ಪ್ರೋಮೋದಲ್ಲಿ ನಮ್ಗೆ ಯಾರೆಲ್ಲ ಯಾರ್ಯಾರ ನಾಮಿನೇಷನ್ ಮಾಡ್ತಾ ಇದ್ದಾರೆ ಅಂತ ಕಾಣಿಸ್ತಾ ಇದೆ ಅಂದ್ರೆ, ಅಶ್ವಿನಿ ಗೌಡ ಅವರು ಕಾವ್ಯ ಅವ್ರನ್ನ ನಾಮಿನೇಷನ್ ಮಾಡೋದು ಕಾಣಿಸ್ತಾ ಇದೆ. ಈಗಾಗಲೇ ಏನು ಕಳೆದ ವಾರ wild card entries Bigg Boss ಮನೆಗೆ ಬಂದಾಗ ಚೈತ್ರ ಅವರ ವಿಚಾರದಲ್ಲಿ ತಲೆಯಲ್ಲಿ ಬುದ್ಧಿ ಇಲ್ಲ ಅನ್ನೋದು ರೀಸನ್ ಅಶ್ವಿನಿ ಗೌಡ ಅವ್ರ ಬಾಯಿಂದ ಹೇಳ್ಸಿದ್ರು. ಸೊ ಆ ಒಂದು ಸಂದರ್ಭದ ಕುರಿತಾಗಿ ಇಲ್ಲಿ ಒಂದು ರೀಸನ್ ಕೊಟ್ಟಿರ್ಬೋದು ಅಂತ ನನಗೆ ಪರ್ಸನಲಿ ಅನಿಸ್ತಾ ಇದೆ. ಬಟ್ ಎಪಿಸೋಡ್ ನಲ್ಲಿ ನೋಡ್ಬೇಕು ಏನೋ ಒಂದು ರೀಸನ್ ಕೊಟ್ಟಿರ್ತಾರೆ ಅಶ್ವಿನಿ ಗೌಡ ಅವರು ಅಂತ. ಇಲ್ಲಿ ಧ್ರುವಂತ್ ಅವರು ಅಭಿ ಅವರಿಗೆ ನಾಮಿನೇಷನ್ ಮಾಡ್ತಾ ಇದಾರೆ ಅಂಡ್ ರಘು ಅವರು ಗಿಲ್ಲಿ ಅವರಿಗೆ ನಾಮಿನೇಷನ್ ಮಾಡ್ತಾ ಇದಾರೆ. ಸೊ ಈ ಒಂದು ವಿಚಾರದ ಕುರಿತಾಗಿ ನಾನು ಹೇಳಿದ್ದು, ಬಿಗ್ ಬಾಸ್ ಮನೇಲಿ ಯಾರು ಸಹ ಸ್ನೇಹಿತರಲ್ಲ, ಯಾರು ಸಹ ಶತ್ರುಗಳಲ್ಲ, ಯಾವಾಗ ಬೇಕಾದ್ರೂ ಸಂದರ್ಭಕ್ಕೆ ಅನುಗುಣವಾಗಿ ಯಾರು ಬೇಕಾದ್ರೂ ಚೇಂಜ್ ಆಗ್ಬೋದು ಅಂತ. ಇಷ್ಟು ದಿನಗಳ ಕಾಲ ನಾವು ನೋಡ್ಕೊಳ್ಳೋದಾದ್ರೆ ಎಲ್ಲೋ ಒಂದ್ ಕಡೆ ರಘು ಮತ್ತೆ ಗಿಲ್ಲಿ ಅವ್ರ ಸ್ನೇಹ ತುಂಬಾ ಅದ್ಭುತ ಕಾಣಿಸ್ತಾ ಇದೆ. ಇವ್ರಿಬ್ರು ಸಹ ಯಾವುದೇ ಕಾರಣಕ್ಕೂ ದೂರ ಆಗೋದಿಲ್ಲ ಅನ್ಕೊಳ್ತಾ ಇದ್ವಿ. ಬಟ್ ಬೆಳಗ್ಗೆ ರಿಲೀಸ್ ಅಂತ ಪ್ರೋಮೋ ಆಗಿರ್ಬೋದು, ಇವಾಗ ಕಾಣಿಸ್ತಾ ಇರೋಂತ ಪ್ರೋಮೋದಲ್ಲಿ ಆಗಿರ್ಬೋದು, ರಘು ವರ್ಸಸ್ ಗಿಲ್ಲಿ ಅವರಿಗೆ ನಮ್ಗೆ ಹೈಲೈಟ್ ಆಗಿ ಕಾಣಿಸ್ತಾ ಇದಾರೆ. ಇಲ್ಲಿ ಗಿಲ್ಲಿ ಅವರಿಗೆ ನಾಮಿನೇಷನ್ ಮಾಡ್ತಾ ಇದ್ದಾರೆ ರಘು ಅವ್ರ. ನಂತರ ಇಲ್ಲಿ ಕಾವ್ಯ ಅವರು ರಾಶಿಕಾ ಅವರಿಗೆ ನಾಮಿನೇಷನ್ ಮಾಡ್ತಾ ಇರೋದು ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಅಂಡ್ ಮಾಳು ಅವರು ಧ್ರುವಂತ್ ಅವರಿಗೆ ಕಿಚನ್ ಏರಿಯಾದಲ್ಲಿ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ನಾಮಿನೇಷನ್ ಪ್ರೋಸೆಸ್ ಅಲ್ಲಿ ನಮ್ಗೆ ಕ್ಲಿಯರ್ ಆಗಿ ಸ್ವಲ್ಪ ಕ್ಲಾರಿಟಿ ಬರ್ತಾ ಇರೋದೇನಪ್ಪಾ ಅಂದ್ರೆ, ನಾಮಿನೇಷನ್ ಪ್ರೋಸೆಸ್ ಅನ್ನೋದು ಕೇವಲ ಗಾರ್ಡನ್ ಏರಿಯಾದಲ್ಲಿ ಮಾತ್ರ ನಡೆಯೋದಿಲ್ಲ. ಮನೆಯಲ್ಲಿ ಎಲ್ಲಾ ಸಹ ಕಂಟೆಸ್ಟೆಂಟ್ ಓಡಾಡ್ತಾ ಇರ್ಬೋದು, ಅವರ ಒಂದು ಇದನ್ನ ಸೇವ್ ಮಾಡ್ಕೊಳ್ತಾ ಇರ್ಬೋದು. ಅಂಡ್ ನಾಮಿನೇಷನ್ ಯಾವ ಒಬ್ಬ ವ್ಯಕ್ತಿಗೆ ಮಾಡ್ಬೇಕು ಅಂತ ಸದಸ್ಯರು ಅನ್ಕೊಂಡಿದ್ರೆ ಆ ಒಂದು ವ್ಯಕ್ತಿನ ಹುಡ್ಕೊಂಡು ಹೋಗಿ ಬೆನ್ನಿಗೆ ಚೂರಿ ಹಾಕುವಂತ ಪ್ರೋಸೆಸ್ ನ ಕೊಟ್ಟಿದ್ದಾರೆ ಅಂತ ಇಲ್ಲಿ ಅರ್ಥ ಆಗ್ತಾ ಇದೆ ನಮ್ಗೆ. ಸೊ ಇಲ್ಲಿ ನಮ್ಗೆ ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಾಣಿಸೋದು ಏನಪ್ಪಾ ಅಂದ್ರೆ, ರಕ್ಷಿತಾ ಶೆಟ್ಟಿ ವರ್ಸಸ್ ಕಾವ್ಯ ಅವರು ಯಾರು ಏನು ರೀಸನ್ ಕೊಡ್ತಾ ಇದಾರೆ, ಯಾವ ತರ ಜಗಳ ಆಗ್ತಾ ಇದೆ ಅಂದ್ಬಿಟ್ಟು ಮಾತಾಡೋಣ.
ಮೊದಲಿಗೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಕಾವ್ಯ ಅವ್ರ ಗಾರ್ಡನ್ ಏರಿಯಾದಲ್ಲಿ ಕುತ್ಕೊಂಡಿರ್ಬೇಕಾದ್ರೆ ಹೋಗ್ಬಿಟ್ಟು ಜೋರಾಗಿ ಬೆನ್ನಿಗೆ ಚೂರಿ ಹಾಕ್ತಾ ಇದಾರೆ. ಸಿಕ್ಕಾಪಟ್ಟೆ ಕೋಪದಲ್ಲೇ ಆಗ್ತಾರೆ ಅಂತ ಹೇಳ್ಬೋದು. ಯಾವ ಒಂದು ವಿಚಾರಕ್ಕೆ ಅಷ್ಟರ ಮಟ್ಟಿಗೆ ಕೋಪ ಇದೆ ಅಂತ ಗೊತ್ತಿಲ್ಲ. ಅಂಡ್ ಇಲ್ಲಿ ಕೊಡ್ತಾರಂತ ರೀಸನ್ ಏನಪ್ಪಾ ಅಂದ್ರೆ, ಯಾವಾಗಾದ್ರೂ ನಾವು ನಾಮಿನೇಷನ್ ಮಾಡ್ತೀವಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಯಾರು ವೀಕೆಸ್ಟ್ ಪ್ಲೇಯರ್ ಇರ್ತಾರೆ, ಯಾರಿಗೆ ಬಿಗ್ ಬಾಸ್ ಮನೆ ಯೋಗ್ಯತೆ ಇರೋದಿಲ್ವೋ ಅಂತವ್ರನ್ನ ನಾಮಿನೇಷನ್ ಮಾಡ್ಬೇಕು. ಸೊ ನನ್ನ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ವೀಕೆಸ್ಟ್ ಪ್ಲೇಯರ್ ಅದು ಕಾವ್ಯ ಅವರು. ಅಂಡ್ ನನಗೆ 1% ಸಹ ಕಾವ್ಯ ಅವ್ರ ಕಾಂಪಿಟೇಟರ್ ಅಂತ ಅನ್ಸಲ್ಲ. ಅಂಡ್ ಕಾವ್ಯ ಅವರು ಕೇವಲ ವಿನ್ನಿಂಗ್ ಟ್ಯಾಗ್ ಗೋಸ್ಕರ ನೋಡ್ತಾರೆ ಹೊರತು ವಿನ್ನಿಂಗ್ ಟ್ಯಾಗ್ ಗಳಿಸ್ಕೊಳ್ಳೋದೋಸ್ಕರ ಯಾವುದೇ ಒಂದು ಎಫರ್ಟ್ ಹಾಕೋದಿಲ್ಲ ಅನ್ನೋದ ಇಲ್ಲಿ ರೀಸನ್ ನ ರಕ್ಷಿತಾ ಶೆಟ್ಟಿ ಅವರು ಕೊಡ್ತಾ ಇದ್ದಾರೆ. ಸೊ ಸ್ನೇಹಿತರೆ, ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ವೀಕೆಸ್ಟ್ ಪ್ಲೇಯರ್ ಕಾವ್ಯ ಅಂತ ಅನಿಸ್ತಾರ ಇಲ್ಲ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರ ಅಭಿಪ್ರಾಯದಲ್ಲಿ ಮೇ ಬಿ ಕಾವ್ಯ ಅವ್ರಿಗೆ ವೀಕೆಸ್ಟ್ ಪ್ಲೇಯರ್ ಅಂತ ಅನ್ಸಿರ್ಬೋದು. ಹೊರಗಡೆಯಿಂದ ನಾವು ಬಿಗ್ ಬಾಸ್ ನ ನೋಡ್ತಾ ಇರೋದ್ರಿಂದ ನಮ್ಮ ಅಭಿಪ್ರಾಯ ಬೇರೆ ಇರ್ತದೆ, ಜನಗಳ ಒಂದು ಪಲ್ಸೆ ಬೇರೆ ಇರ್ತದೆ, ಅವರು ಅವ್ರ ಫೇವರೇಟ್ ಕಂಟೆಸ್ಟೆಂಟ್ ಇಷ್ಟಪಡ್ತಾರೆ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ ಗಳು ಒಬ್ಬರ ವಿರುದ್ಧವಾಗಿ ಒಬ್ರು ನಾಮಿನೇಷನ್ ಮಾಡೋದಕ್ಕೆ ಎಲ್ಲ ಅಧಿಕಾರ ಇದೆ, ಯಾರನ್ನ ಯಾರು ಬೇಕಾದ್ರೂ ನಾಮಿನೇಷನ್ ಮಾಡ್ಬೋದು. ಬಟ್ ನಾಮಿನೇಷನ್ ಸಂದರ್ಭದಲ್ಲಿ ಕೊಡುವಂತ ರೀಸನ್ಸ್ ಏನಿದೆಯಲ್ಲ ಅದು ವ್ಯಾಲಿಡ್ ಆಗಿ ಅನ್ಸ್ಬೇಕು. ಅಲ್ಲೇ ಅವ್ರು ಸ್ವಲ್ಪ ಹೈಲೈಟ್ ಆಗೋದಿಲ್ಲ, ಅಲ್ಲೇ ಸ್ವಲ್ಪ ಡೌನ್ ಆಗೋದು. ಸೊ ಈ ಒಂದು ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿ ಅವರಿಗೆ ಕಾವ್ಯ ಅವ್ರು ಎಲ್ಲೂ ಸಹ ಕಾಂಪಿಟೇಟರ್ ಅನ್ಸಿಲ್ವಂತೆ. ಸೊ ಒಂದು ವಿಚಾರಕ್ಕೆ ಇಲ್ಲಿ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಅಂಡ್ ನಮ್ಗೆಲ್ಲರಿಗೂ ಗೊತ್ತು, ನಾಮಿನೇಷನ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಹೈಪರ್ ಅಲ್ಲಿ ಇರ್ತಾರೆ. ಏನೋ ಒಂದು ಜಗಳ ಇಲ್ಲ ನಾಮಿನೇಷನ್ ವಿಚಾರ ಅಂತ ಬಂದಾಗ ರಕ್ಷಿತಾ ಶೆಟ್ಟಿ ಅವರು ಸೊ ಸ್ವಲ್ಪ ಜೋರ್ ಜೋರಾಗಿ ಕೂಗಾಡ್ಕೊಂಡು ಹೈಪರ್ ಆಕ್ಟಿವ್ ಆಗಿ ಇಲ್ಲ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಅಂಡ್ ಇದಕ್ಕೆ ಕಾವ್ಯ ಅವ್ರ ಕಡೆಯಿಂದ ಸಹ ರಿಪ್ಲೈ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ, ನಿನ್ನ ಡ್ರಾಮಾ, ನಿನ್ನ ಸ್ಟ್ರಾಟಜಿ, ನಿನ್ನ ಚೀಪ್ ಗಿಮಿಕ್ಕು ನನ್ನ ಹತ್ರ ಬೇಡ ಅಂದ್ಬಿಟ್ಟು ಇಲ್ಲಿ ಕಾವ್ಯ ಅವರು ಮಾತಾಡ್ತಾ ಇದಾರೆ. ಸೊ ಕಾವ್ಯ ಅವ್ರ ಕಡೆಯಿಂದ ಸಹ ಇಲ್ಲಿ ಸ್ಟೇಟ್ಮೆಂಟ್ಸ್ ಆಗಿರ್ಬೋದು, ಇಲ್ಲಾಂದ್ರೆ ರಿಯಾಕ್ಷನ್ಸ್ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ನಾಮಿನೇಷನ್ ವಿಚಾರವಾಗಿ ಅವರು ಇವ್ರ ಬಗ್ಗೆ ಮಾತಾಡೋದು, ಇಲ್ಲಿ ಇವ್ರು ಅವ್ರ ಬಗ್ಗೆ ಮಾತಾಡೋದು ತಪ್ಪಾಗಿ ಕಾಣೋದಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ನಾಮಿನೇಷನ್ ಸ್ವಲ್ಪ ಬಿಸಿಯಲ್ಲಿ ಇರ್ಬೋದು, ಇಲ್ಲಾಂದ್ರೆ ಒಂದು ಆಂಗರ್ ಕೆಲವೊಂದು ಸನ್ನೆಗಳಾಗಿರ್ಬೋದು, ಕೆಲವೊಂದು ಮಾತುಗಳಾಗಿರ್ಬೋದು, ಎಲ್ಲಿ ಮಿಸ್ ಮಾಡ್ತಾರಲ್ಲ ಅದು ಬ್ಯಾಕ್ ಫೈರ್ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ರಕ್ಷಿತಾ ಶೆಟ್ಟಿ ಪರವಾಗಿ ರಕ್ಷಿತಾ ಶೆಟ್ಟಿ ಅವ್ರು ನಾಮಿನೇಷನ್ ಮಾಡ್ತಾ ಇರೋದು ಕರೆಕ್ಟ್, ಕಾವ್ಯ ಅವ್ರ ಪರವಾಗಿ ನಿಂತ್ಕೊಂಡು ಕಾವ್ಯ ಅವರು ಇಲ್ಲಿ ಅದಕ್ಕೆ ರಿಪ್ಲೈ ಕೊಡ್ತಾ ಇರೋದು ಕರೆಕ್ಟ್. ಬಿಗ್ ಬಾಸ್ ಮನೇಲಿ ಯಾರು ಸಹ ನಾಮಿನೇಷನ್ ಮಾಡಿದ ತಕ್ಷಣ ನೀವು ಮಾಡಿದ ರೀಸನ್, ಕೊಟ್ಟಿದ ರೀಸನ್ ಕರೆಕ್ಟ್ ಆಗಿದೆ, ನಾನೇ ರಾಂಗ್ ಅಂತ ಯಾರು ಸಹ ಒಪ್ಕೊಳ್ಳೋದಕ್ಕಾಗೋದಿಲ್ಲ. ಅವರ ಪರವಾಗಿ ಅವ್ರು ಸ್ಟ್ಯಾಂಡ್ ತಗೊಂಡು ಅವರು ಕೊಡ್ಬೇಕಾದಂತ ಉತ್ತರ ಕೊಡ್ಲೇಬೇಕು. ಬಟ್ ಎಲ್ಲಿ ಎಲ್ಲೋ ಒಂದ್ ಕಡೆ ಕಾವ್ಯರು ಸ್ವಲ್ಪ ಸ್ವಲ್ಪ ಎಡವಟ್ ಮಾಡ್ಕೊಂಡ್ರು, 1% ಮಿಸ್ಟೇಕ್ ಆಗಿದೆ ಕಾವ್ಯರ ಕಡೆ ಅಂತ ಹೇಳೋದಾದ್ರೆ, ಈಗಾಗಲೇ ನಮ್ಗೆಲ್ಲರಿಗೂ ಗೊತ್ತು, ಅಶ್ವಿನಿ ಗೌಡ ಅವರ ವಿಚಾರದಲ್ಲಿ ನಿಮ್ಮ ಓಟ್ ಏನಾದ್ರು ನನ್ಗೆ ಹಾಕ್ತಾರೆ ಕಾಲಲ್ಲಿ ಹಾಕ್ಬಿಟ್ಟು ಕ್ರಶ್ ಮಾಡ್ತೀನಿ, ನಿಮ್ಮ ಓಟ್ ಬೇಡ ಅಂದ್ಬಿಟ್ಟು ಕಾಲಲ್ಲಿ ಒಂಥರ ಸನ್ನೆ ಮಾಡಿದ್ರಲ್ಲ ರಕ್ಷಿತಾ ಶೆಟ್ಟಿ ಅವರು. ಸೊ ಅದ್ರ ಕುರಿತಾಗಿ ಕಿಚ್ಚನ ಪಂಚಾಯತಿ ಸಿಕ್ಕಾಪಟ್ಟೆ ಕ್ಲಾಸ್ ಆಗಿತ್ತು, ರಕ್ಷಿತಾ ಶೆಟ್ಟಿಗೆ ಸಿಕ್ಕಾಪಟ್ಟೆ ಕ್ಲಾಸ್ ತಗೊಂಡಿದ್ರು. ಬಟ್ ಇಲ್ಲ, ಕಾವ್ಯ ಅವರು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಆ ಒಂದು ವಿಚಾರವನ್ನು ತಗೊಂಡ್ ಬರ್ತಾ ಇರೋದೇನಪ್ಪಾ ಅಂದ್ರೆ, ನೀನೊಂದು ಆಕ್ಷನ್ ಮಾಡ್ತೀಯಲ್ಲ ಇಲ್ಲಿ ಕಾಲಲ್ಲಿ ಈ ತರ ಈ ತರ ಅನ್ನೋದು, ಅದ್ರ ಸಮ ನನಗೆ ನೀನ್ ಮಾಡ್ತಾರ ಅಂತ ಒಂದು ಏನೋ ನಾಮಿನೇಷನ್ ಇಲ್ಲಾಂದ್ರೆ ನೀನ್ ಕೊಡ್ತಾರಂತ ರೀಸನ್ ಅನ್ನೋ ತರ ಇಲ್ಲಿ ಮಾತು ಬರ್ತಾ ಇದೆ ಕಾವ್ಯ ಅವ್ರ ಬಾಯಿಂದ. ಸೊ ಎಲ್ಲೋ ಒಂದ್ ಕಡೆ ಕಾವ್ಯ ಅವ್ರ ಬಾಯಿಂದ ಈ ಮಾತು ಬರಬಾರ್ದಾಯ್ತು, ಇದು ಮಿಸ್ಟೇಕ್ ಆಗಿ ಕಾಣಿಸುತ್ತೆ, ಇದು ಎಲ್ಲೋ ಒಂದ್ ಕಡೆ ರಾಂಗ್ ಆಯ್ತು ಅಂತ ಪರ್ಸನಲ್ ಆಗಿ ಅನಿಸ್ತು.
ನಿಮ್ಮ ಪ್ರಕಾರ ಈಗಾಗ್ಲೇ ರಕ್ಷಿತಾ ಶೆಟ್ಟಿಗೆ ಸುದೀಪ್ ಸರ್ ಕಡೆಯಿಂದ ಅಷ್ಟರ ಮಟ್ಟಿಗೆ ಕ್ಲಾಸ್ ಬಿದ್ದಿದೆ, ಯಾರಿಗಾಗ್ಲೇ ಕಾಲಲ್ಲಿ ತೋರ್ಸೋದಾಗಿರ್ಬೋದು, ಆ ಸನ್ನೆಗಳು ಮಾಡೋದಾಗಿರ್ಬೋದು ಕರೆಕ್ಟ್ ಅಲ್ಲ ಅಂತ. ಆ ಒಂದು ವಿಚಾರವನ್ನೇ ಇಲ್ಲಿ ಕಾವ್ಯ ಅವ್ರು ಮಾಡ್ತಾರೆ, ಅದು ಎಷ್ಟರ ಮಟ್ಟಿಗೆ ಕರೆಕ್ಟ್ ಅನ್ಸುತ್ತೆ ಅಂದ್ಬಿಟ್ಟು ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಮುಂದುವರೆದ ಭಾಗದಂತೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಯಾರಿಗಾದ್ರೂ ನಾಮಿನೇಷನ್ ಇಲ್ಲ ಜಗಳ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಟ್ರಿಗರ್ ಮಾಡ್ಬಿಡ್ತಾರೆ, ಉಳಿಸ್ಬಿಡ್ತಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಸ್ಟ್ರಾಟಜಿ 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 ಅಂತ ಕಾವ್ಯ ಅವ್ರ ಸುತ್ತ ಫುಲ್ ರೌಂಡ್ ಹೊಡಿತಾ ಇದಾರೆ, ಸ್ಟ್ರಾಟಜಿ ಸ್ಟ್ರಾಟಜಿ ಅನ್ಕೊಂಡು. ಅಂಡ್ ಇಲ್ಲಿ ಕಾವ್ಯ ಅವ್ರ ಕಡೆಯಿಂದ ಸಹ ಸ್ವಲ್ಪ ಮಾತುಗಳು ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ, ಆಯ್ತು ಬಾಯಿ ಇಲ್ಲಿ ಯಾಕೆ ಮೀಟರ್ ಇಲ್ವಾ ಮಾತಾಡಕ್ಕೆ, ನನ್ನ ಹತ್ರ ನನ್ನ ರೀಸನ್ ಕೇಳೋದಕ್ಕೆ ನಿನ್ಗೆ ಮೀಟರ್ ಇಲ್ವಾ ಅನ್ನೋ ತರ ಇಲ್ಲಿ ಕಾವ್ಯ ಅವ್ರ ಕಡೆಯಿಂದ ಮಾತುಗಳು ಬರ್ತಾ ಇದೆ, ಸ್ಟೇಟ್ಮೆಂಟ್ ಸಹ ಬರ್ತಾ ಇದೆ. ಸೊ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ಮಾತಾಡ್ಬೇಕಾದ್ರೆ ರೀಸನ್ ಕೊಡ್ಬೇಕಾದ್ರೆ ನಾನು ಕೇಳಿಸ್ಕೊಂಡೆ ಅಲ್ವಾ, ನಾನ್ ಹೇಳುವಂತ ರೀಸನ್ ಆಗಿರ್ಬೋದು, ಇಲ್ಲ ರಿಪ್ಲೈ ಆಗಿರ್ಬೋದು, ನೀನ್ ಕೇಳಿಸ್ಕೊಳ್ಬೇಕಲ್ಲ, ಬಾಯಲ್ಲಿ ನಾನು ಮಾತಾಡ್ತೀನಿ, ಮೀಟರ್ ಇಲ್ವಾ ನಿನ್ಗೆ ನನ್ನ ಮಾತನ್ನ ಕೇಳಿಸ್ಕೊಳ್ಳೋಕೆ ಅನ್ನೋ ತರ ಕಾವ್ಯ ಅವ್ರ ಕಡೆಯಿಂದ ರಿಪ್ಲೈ ಬರ್ತಾ ಇದೆ, ಮಾತುಗಳು ಸಹ ಬರ್ತಾ ಇದೆ. ಸೊ ಪ್ರೋಮೋದಲ್ಲಿ ನಮ್ಗೆ ಕಾಣಿಸ್ತಾ ಇರೋಂತ ಮಾತುಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು ಇದು. ಅಂಡ್ ಪ್ರೋಮೋನ ಎಂಡಿಂಗ್ ನಲ್ಲಿ ಕಾವ್ಯ ಅವರೊಂದು ಸೀರಿಯಸ್ ಆಗಿರುವಂತ ಲುಕ್ ಕೊಡ್ತಾ ಇದ್ದಾರೆ, ಗುರಾಯಿಸ್ಕೊಂಡು ನೋಡ್ತಾ ಇದ್ದಾರೆ ರಕ್ಷಿತಾ ಶೆಟ್ಟಿ ಅವ್ರನ್ನ, ಅದು ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಸೊ ನಾಮಿನೇಷನ್ ವಿಚಾರ ಅಂತ ಬಂದಾಗ ಯಾರನ್ನ ಯಾರು ಬೇಕಾದ್ರೂ ನಾಮಿನೇಷನ್ ಮಾಡ್ಬೋದು. ಬಟ್ ಇಲ್ಲಿ ರಕ್ಷಿತಾ ಶೆಟ್ಟಿ ಕಾವ್ಯ ಅನ್ನೋಂಥ ವಿಚಾರವನ್ನ ನಾನು ತಗೊಂಡ್ರೆ ಎಲ್ಲೋ ಒಂದ್ ಕಡೆ ಇಬ್ರು ಕಡೆಯಿಂದನೂ ಅಲ್ಪ ಸ್ವಲ್ಪ ಮಿಸ್ಟೇಕ್ಸ್ ಇದೆ ಅಂತಾನೆ ಹೇಳ್ಬೋದು. ಬಟ್ ಕಾವ್ಯ ಅವ್ರು ಒಂದೇ ಒಂದು ವಿಚಾರದಲ್ಲಿ ಸ್ವಲ್ಪ ರಾಂಗ್ ಆದ್ರೂ ಒಂದ್ ಸಂದರ್ಭದಲ್ಲಿ ಅಂತ ಹೇಳ್ಬೋದು. ಅದು ಕೇವಲ ಒಂದು ಸಣ್ಣ ವಿಚಾರದಲ್ಲಿ ನೀನ್ ಹಿಂಗ್ ಮಾಡಿ ತೋರಿಸ್ತೀರಾ ಅದ್ರ ಸಮಾನ ನನಗೆ ಅಂತ ಹೇಳಿರೋದು, ಅದೊಂದು ರಾಂಗ್ ಆಯ್ತು ಜಾಸ್ತಿ ಅಂತ ಹೇಳ್ಬೋದು. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ನೀನ್ ನನ್ಗೆ ಕಾಂಪಿಟೇಟರ್ ಅಲ್ಲಮ್ಮ, ನೀನ್ ಸರಿಯಾಗಿ ಗೇಮ್ ಆಡ್ತಾ ಇಲ್ಲ ಅಂತ ಹೇಳೋದು ಅವ್ರ ಸ್ಟ್ರಾಟಜಿನೂ ಆಗಿರ್ಬೋದು. ಇಲ್ಲಾಂದ್ರೆ ನಿಜವಾಗ್ಲೂ ಅವರ ಕಣ್ಣಿಗೆ ಕಾವ್ಯ ಅವರು ಹತ್ರ ಸ್ಟ್ರಾಂಗೆಸ್ಟ್ ಪ್ಲೇಯರ್ ಆಗಿ ಕಾಣಿಸ್ದೇ ಇರ್ಬೋದು. ಕಾವ್ಯ ಅವ್ರ ವಿಚಾರದಲ್ಲಿ ನೀನು ಸ್ಟ್ರಾಟಜಿ ಪ್ಲೇ ಮಾಡ್ತಾ ಇದ್ದೀಯ, ಗಿಮಿಕ್ ಪ್ಲೇ ಮಾಡ್ತಾ ಇದ್ದೀಯ, ಕೇವಲ ಆಕ್ಷನ್ಸ್ ಅಷ್ಟೇ, ನೀನು ನಿಂದ ಆಟ ಇದೆ ಅಂತ ಕಾವ್ಯ ಅವ್ರ ಕಡೆಯಿಂದ ರಿಪ್ಲೈ ಬರೋದು ಸಹ ಅವರ ಒಂದು ಪರ್ಸೆಪ್ಷನ್ ಆಗಿರುತ್ತೆ, ಅವರ ಒಂದು ಥಿಂಕಿಂಗ್ ಪ್ರೋಸೆಸ್ ಆಗಿರುತ್ತೆ. ಬಟ್ ಎರಡೂ ಕಡೆಗಳಿಂದ ವಾದ ವಿವಾದ ಆಗ್ಬೇಕಾದ್ರೆ ಬೇರೆ ನಡೆದಂತ ವಿಚಾರವನ್ನು ತಗೊಂಬಂದು ಸನ್ನೆಗಳು ಅದು ಇದು ಮಾಡೋದು ಕರೆಕ್ಟ್ ಅಲ್ಲ ಅನ್ನೋದಷ್ಟೇ ನನ್ನ ಅಭಿಪ್ರಾಯ. ಅಂಡ್ ನನ್ನ ಅಭಿಪ್ರಾಯದ ಪ್ರಕಾರ ಈ ಒಂದು ವಾರದಿಂದ ಆಚೆಗೆ, ಈ ಒಂದು ಎಪಿಸೋಡ್ ನಿಂದ ಆಚೆಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಒಂದು ಬಿಗ್ ಬಾಸ್ ಸೀಸನ್ 12 ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈಗಾಗ್ಲೇ ಮನೇಲಿರುವಂತ ಕಂಟೆಸ್ಟೆಂಟ್ ಗಳು ಕಡಿಮೆ ಆಗಿ ಬರ್ತಾನೆ ಇದ್ದಾರೆ. ಸೊ ಇನ್ನೇನು ಅರ್ಧಕ್ಕಿಂತ ಹೆಚ್ಚಾಗಿರುವಂತ ಸೀಸನ್ ಮುಗ್ದಿರೋದ್ರಿಂದ ಕಾಂಪಿಟೇಷನ್ ಸಹ ಸಿಕ್ಕಾಪಟ್ಟೆ ಹೈ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಸಹ ನಾನೇ ಟಾಪರ್ ಆಗ್ಬೇಕು, ನಾನು ಮೇಲೆ ಇರ್ಬೇಕು, ನಾನ್ ನಂಬರ್ 1 ಪೊಸಿಷನ್ ಇರ್ಬೇಕು ಅಂತ ಒಬ್ಬರು ವಿರುದ್ಧವಾಗಿ ಒಬ್ರು ನಿಂತ್ಕೊಂತಾನೆ ಇರ್ತಾರೆ. ಯಾರು ಸಹ ಸ್ನೇಹನ ಯೋಚನೆ ಮಾಡಲ್ಲ, ಬೇರೆ ವಿಚಾರಗಳನ್ನ ತಲೆಯಲ್ಲಿ ಇಟ್ಕೊಳಕ್ ಹೋಗೋದಿಲ್ಲ. ಆ ಒಂದು ವಿಚಾರದಲ್ಲಿ ಇವತ್ತಿನಿಂದ ಆಚೆಗೆ ಎಪಿಸೋಡ್ ನಲ್ಲಿ ಸಿಕ್ಕಾಪಟ್ಟೆ ಮಸಾಲೆ ಇರುತ್ತೆ, ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇರುತ್ತೆ ಅಂತ ನಾನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀನಿ. ಸೊ ಈಗಾಗ್ಲೇ ನಮ್ಗೆ ಒಂದು ಪ್ರೋಮೋಸ್ ಅಲ್ಲೇ ಗೊತ್ತಾಗ್ತಾ ಇದೆ, ಗಿಲ್ಲಿ ವರ್ಸಸ್ ರಘು ಅವರಾಗಿರ್ಬೋದು, ಕಾವ್ಯ ವರ್ಸಸ್ ರಕ್ಷಿತಾ ಶೆಟ್ಟಿ ಅವರಾಗಿರ್ಬೋದು, ಅಂಡ್ ಮಾಳು ವರ್ಸಸ್ ಧ್ರುವಂತ ಆಗಿರ್ಬೋದು, ಇವೆಲ್ಲ ಸಹ ನಮ್ಗೆ ಇವತ್ತಿನ ಪ್ರೋಮೋದಲ್ಲೇ ಕಾಣಿಸ್ತಾ ಇದೆ. ಸೊ ಸಿಕ್ಕಾಪಟ್ಟೆ ಮಸಾಲೆ ಇರುತ್ತೆ ಅಂತ ನಾನ್ ಅನ್ಕೊಳ್ತಾ ಇದೀನಿ. ಬಿಗ್ ಬಾಸ್ ಮನೆಗೆ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಸಹ ಅವ್ರದೇ ಆದಂತ ಇಂಡಿವಿಜುವಲ್ ಗೇಮ್ ಆಡೋದಕ್ಕೆ ಬಂದಿರೋದು. ಸೊ ಈ ಒಂದು ವಿಚಾರದಲ್ಲಿ ಯಾರನ್ನೂ ಸಹ ನಾವು ಜಡ್ಜ್ಮೆಂಟ್ ಮಾಡಿ ಅವರು ಕರೆಕ್ಟ್ ಇವರು ತಪ್ಪು ಅಂತ ನಾವ್ ಹೇಳೋದಕ್ಕಾಗೋದಿಲ್ಲ. ಅವರಿಗೆ ಯಾವಾಗ ನಾನೇ ಮೇಲೆ ಹೋಗ್ಬೇಕು, ಬೇರೊಬ್ರನ್ನ ಕೆಳಗಡೆ ಎಳಿಬೇಕು ಅಂತ ಅನ್ಸುತ್ತೆ ಅವ್ರು ಆತರ ಮಾಡ್ತಾನೆ ಇರ್ತಾರೆ. ಬಟ್ ಏನಪ್ಪಾ ಅಂದ್ರೆ ಆ ಒಂದು ಮಾಡೋ ಸಂದರ್ಭದಲ್ಲಿ ಇವರೆಲ್ಲೋ ಒಂದ್ ಕಡೆ ನಂಬರ್ 1 ಪೊಸಿಷನ್ ಹೋಗ್ಬೇಕು ಅನ್ನೋ ಒಂದು ಆತರದಲ್ಲಿ ವ್ಯಕ್ತಿತ್ವವನ್ನ ಕಳೆದುಕೊಳ್ಬಾರ್ದು, ವ್ಯಕ್ತಿತ್ವ ಕಳ್ಕೊಂಡು ನೆಗೆಟಿವ್ ಆಗ್ಬಾರ್ದು, ನೆಗೆಟಿವ್ ಆಗ್ಬಾರ್ದು ಅನ್ನೋದೊಂದೇ ಒಂದು ಅವರಿಗೆ ಒಂದು ಸಜೆಷನ್ ಅಷ್ಟೇನೆ. ಸೊ ಈ ಒಂದು ವಿಚಾರದಲ್ಲಿ ಇವತ್ತಿನ ಆಚೆಗೆ ಬಿಗ್ ಬಾಸ್ ಎಪಿಸೋಡ್ ಯಾವ ತರ ಇರುತ್ತೆ ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಅಂಡ್ ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿ ಯಾರು ಸರಿ ಅಂತ ನಿಮ್ಗೆ ಅನಿಸ್ತಾ ಇದಾರೆ, ಯಾರು ತಪ್ಪು ಅಂತ ನಿಮ್ಗೆ ಅನಿಸ್ತಾ ಇದಾರೆ ಅಂದ್ಬಿಟ್ಟು ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈಗಾಗ್ಲೇ ಏನೊಂದು ಪ್ರೋಮೋ ರಿಲೀಸ್ ಆಗಿತ್ತು ರಘು ವರ್ಸಸ್ ಗಿಲ್ಲಿ ಅವರು, ಆ ಒಂದು ಪ್ರೋಮೋದಲ್ಲಿ ಇದ್ದಂತಹ ಒಂದು ಸನ್ನಿವೇಶಗಳಿಗಾಗಿರ್ಬೋದು, ಇವಾಗ ನಡೀತಾ ಇದ್ದಂತ ಲೈವ್ ನಲ್ಲಿ ಇರುವಂತ ಸನ್ನಿವೇಶಗಳಿಗೆ ಸ್ವಲ್ಪ ಡಿಫರೆನ್ಸ್ ಇತ್ತು. ಮೇ ಬಿ ಎಪಿಸೋಡ್ ನಲ್ಲಿ ಬೇರೆ ರೀತಿ ಇರ್ಬೋದೇನೋ ಅಂತ ಪರ್ಸನಲ್ ಆಗಿ ಅನಿಸ್ತು. ಸೊ ನಿಮ್ಮ ಅನಿಸಿಕೆ ಏನು ಇವತ್ತು ಬೆಳಗಿನಿಂದ ರಿಲೀಸ್ ಆಗಿರುವಂತ ಎರಡು ಪ್ರೋಮೋಗಳ ಕುರಿತಾಗಿ ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಬಿಗ್ ಬಾಸ್ ನ 24x7 live updates ಗೋಸ್ಕರ ಆಗಿರ್ಬೋದು, ಅಂಡ್ ಪ್ರೋಮೋ ರಿವ್ಯೂಸ್ ಗೋಸ್ಕರ ಆಗಿರ್ಬೋದು, ಅಂಡ್ ಎಪಿಸೋಡ್ಸ್ ನ ರಿವ್ಯೂಗೋಸ್ಕರ ನನ್ನ ಒಂದು ಚಾನಲ್ ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.